ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ tips with AI ಗುರೂಜಿಗೆ ಸ್ವಾಗತ. ಇದೇ ರೀತಿ ನೀವು ನಿಮ್ಮ ದೈನಂದಿನ ರಾಶಿ ಭವಿಷ್ಯ ತಿಳಿಯಬೇಕೆಂದರೆ ನೀವು ನಿಮ್ಮ ರಾಶಿ ಕಮೆಂಟ್ ಮಾಡಿ. ವೀಕ್ಷಕರೆಲ್ಲರಿಗೂ ದೈನಿಕ ರಾಶಿಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಇಂದು ನಮ್ಮ ಚಾನೆಲ್ಗೆ ಬಂದಿದ್ದೀರಿ ಎಂದರೆ ಅದರ ಅರ್ಥ ನಿಮ್ಮ ಜೀವನದಲ್ಲಿ ಎದುರಾಗುವ ಘಟನೆಗಳನ್ನು ಅಥವಾ ನಿಮ್ಮ ಸುತ್ತಲಿರುವ ವ್ಯಕ್ತಿಗಳನ್ನು ಕೇವಲ ಮೇಲ್ನೋಟಕ್ಕೆ ಮಾತ್ರವಲ್ಲದೆ ಅತ್ಯಂತ ಆಳವಾಗಿ ಮತ್ತು ಅರ್ಥಪೂರ್ಣವಾಗಿ ತಿಳಿದುಕೊಳ್ಳುವ ಹಂಬಲ ನಿಮಗಿದೆ ಎಂದೇ ಅರ್ಥ. ಇಂದು ನಾವು ನಕ್ಷತ್ರಮಂಡಲದ ಒಂದು ಅತ್ಯಂತ ನಿಗೂಢ ಮತ್ತು ಆಕರ್ಷಕ ಜಗತ್ತಿನತ್ತ ಪ್ರಯಾಣ ಬೆಳೆಸೋಣ. ರಾಶಿಚಕ್ರದ 12 ರಾಶಿಗಳಲ್ಲಿ ಪ್ರತಿಯೊಂದಕ್ಕೂ ತನ್ನದೇ ಆದ ವಿಶಿಷ್ಟ ಶಕ್ತಿ ಇರುತ್ತದೆ. ಆದರೆ ಇಂದು ನಾವು ಚರ್ಚಿಸಲಿರುವುದು ಆಕಾಶದಂತೆ ವಿಶಾಲವಾದ, ಗಾಳಿಯಂತೆ ಸ್ವತಂತ್ರವಾದ ಒಂದು ಬೃಹತ್ ಶಕ್ತಿಯ ಬಗ್ಗೆ. ಅದುವೇ Kumbh Rashi. ನಿಮ್ಮ ಕುಟುಂಬದಲ್ಲಿ, ಸ್ನೇಹಿತರ ವಲಯದಲ್ಲಿ ಅಥವಾ ನಿಮ್ಮ ಪ್ರೀತಿಪಾತ್ರರಲ್ಲಿ ಯಾರಾದರೂ ಕುಂಭರಾಶಿಯವರಿದ್ದಾರೆಯೇ? ಹಾಗಿದ್ದರೆ ಅವರ ಬಗ್ಗೆ ನೀವು ಇಲ್ಲಿಯವರೆಗೆ ಗಮನಿಸದ, ಅವರು ಹೊರಗಿನ ಜಗತ್ತಿಗೆ ಸುಲಭವಾಗಿ ತೋರಿಸದ ಒಂದು ಆಳವಾದ ಸತ್ಯವನ್ನು ಇಂದು ನಾನು ನಿಮ್ಮ ಮುಂದೆ ಬಿಚ್ಚಿಡಲಿದ್ದೇನೆ. ಕುಂಭರಾಶಿಯವರನ್ನು ನೀವು ನೋಡಿದಾಗ ಮೊದಲು ನಿಮ್ಮ ಗಮನಕ್ಕೆ ಬರುವುದು ಅವರಲ್ಲಿರುವ ಅಸಾಧಾರಣ ಪ್ರಶಾಂತತೆ. ಅವರು ಜ್ಞಾನದ ಭಂಡಾರವನ್ನು ಹೊತ್ತಿರುವಂತೆ ಸದಾ ಶಾಂತವಾಗಿ, ಗಂಭೀರವಾಗಿ ಮತ್ತು ಸ್ವತಂತ್ರ ಮನೋಭಾವದಿಂದ ಇರುತ್ತಾರೆ. ಅವರನ್ನು ನೋಡಿ ಇವರು ಅಷ್ಟು ಬೇಗ ಸಿಟ್ಟಾಗುವುದಿಲ್ಲ ಎಂದು ನೀವು ಭಾವಿಸಿರಬಹುದು. ಆದರೆ ನೆನಪಿಡಿ, ಅವರ ಈ ಶಾಂತತೆಯ ಹಿಂದೆ ಒಂದು ದೊಡ್ಡ ಶಕ್ತಿ ಅಡಗಿದೆ. ಅವರ ತಾಳ್ಮೆಯ ಕಟ್ಟೆ ಒಮ್ಮೆ ಒಡೆದರೆ ಏನಾಗಬಹುದು ಎಂಬುದು ನಿಮಗೆ ತಿಳಿದಿದೆಯೇ? ಅದು ಕೇವಲ ಸಣ್ಣ ಪ್ರಮಾಣದ ಸಿಟ್ಟಲ್ಲ, ಅದು ಇಡೀ ಬ್ರಹ್ಮಾಂಡವನ್ನೇ ಅಲ್ಲಾಡಿಸಬಲ್ಲ ಒಂದು ಮಹಾನ್ ಶಕ್ತಿಯಾಗಿ ಹೊರಹೊಮ್ಮುತ್ತದೆ. ಈ ವಿಡಿಯೋದ ಕೊನೆಯ ಹಂತದಲ್ಲಿ ನಾನು ನಿಮಗೆ ಕುಂಭರಾಶಿಯವರ ಈ ವಿಶಿಷ್ಟ ಸಿಟ್ಟಿನ ಹಿಂದಿನ ರಹಸ್ಯವನ್ನು ತಿಳಿಸಿಕೊಡುತ್ತೇನೆ. ಆ ರಹಸ್ಯವನ್ನು ತಿಳಿದುಕೊಂಡರೆ ನೀವು ಅವರನ್ನು ಎಂದಿಗೂ ತಪ್ಪಾಗಿ ಅರ್ಥೈಸಿಕೊಳ್ಳಲು ಸಾಧ್ಯವಿಲ್ಲ. ಬನ್ನಿ, ಇಂದಿನ ನಮ್ಮ ಈ ನಿಗೂಢ ಅಧ್ಯಯನವನ್ನು ಅಧಿಕೃತವಾಗಿ ಪ್ರಾರಂಭಿಸೋಣ. ಕುಂಭರಾಶಿಯವರ ಕೋಪವನ್ನು ಕೆರಳಿಸುವ ಆ ಪ್ರಮುಖ 6 ವಿಷಯಗಳು ಯಾವುವು ಎಂಬುದನ್ನು ಒಂದೊಂದಾಗಿ ತಿಳಿಯೋಣ. ಇದು ಕೇವಲ ನಿಮಗೆ ನೀಡುತ್ತಿರುವ ಎಚ್ಚರಿಕೆಯಲ್ಲ, ಬದಲಾಗಿ ಅವರ ಸೂಕ್ಷ್ಮ ಮನಸ್ಸನ್ನು ಅರಿಯಲು ನೀಡುತ್ತಿರುವ ಒಂದು ದಿಕ್ಸೂಚಿ. ಮೌನ ಮತ್ತು ಕೋಪದ ವಿಶಿಷ್ಟ ಪ್ರವೃತ್ತಿ. ನಮ್ಮ ಪುರಾತನ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಪ್ರತಿ ರಾಶಿಯೂ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸುವ ರೀತಿ ವಿಭಿನ್ನವಾಗಿರುತ್ತದೆ. ಕೆಲವು ರಾಶಿಯವರು ಸಣ್ಣ ವಿಷಯಕ್ಕೂ ತಕ್ಷಣ ಸಿಡಿದು ಬೀಳುತ್ತಾರೆ, ಇನ್ನು ಕೆಲವರು ಮೌನವಾಗಿ ನೊಂದುಕೊಳ್ಳುತ್ತಾರೆ. ಆದರೆ ಕುಂಭರಾಶಿಯವರು ತಮ್ಮ ಭಾವನೆಗಳನ್ನು ನಿಯಂತ್ರಿಸುವ ಕಲೆಯನ್ನೇ ಕರಗತ ಮಾಡಿಕೊಂಡವರು. ಅವರ ಕೋಪವನ್ನು ನೀವು ಅಷ್ಟು ಸುಲಭವಾಗಿ ಗುರುತಿಸಲು ಸಾಧ್ಯವಿಲ್ಲ. ಆದರೆ ನೀವು ಅವರ ತಾಳ್ಮೆಯ ಸೀಮೆಯನ್ನು ಮೀರಿದಾಗ ಅವರ ಸಿಟ್ಟು ಒಂದು ಸುಂಟರಗಾಳಿಯಂತೆ ಬಂದು ಸುತ್ತಲಿರುವ ಎಲ್ಲವನ್ನೂ ಧ್ವಂಸ ಮಾಡುವ ಶಕ್ತಿಯನ್ನು ಹೊಂದಿರುತ್ತದೆ. ಹಾಗಾದರೆ ಅವರನ್ನು ಕೆರಳಿಸುವ ಆ ವಿಷಯಗಳ ಬಗ್ಗೆ ಈಗ ವಿವರವಾಗಿ ತಿಳಿಯೋಣ.
ಒತ್ತಡ ಅಥವಾ ನಿಯಂತ್ರಣಕ್ಕೆ ಆಸ್ಪದವಿಲ್ಲ. ಕುಂಭರಾಶಿಯವರ ವ್ಯಕ್ತಿತ್ವದಲ್ಲಿ ಮೊದಲನೆಯದು ಮತ್ತು ಅತ್ಯಂತ ಪ್ರಮುಖವಾದ ಅಂಶವೆಂದರೆ ಅವರ ಸ್ವಾತಂತ್ರ್ಯ. ಕುಂಭರಾಶಿಯವರು ತಮ್ಮ ಸ್ವಾತಂತ್ರ್ಯವನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಾರೆ. ಅವರ ನಿರ್ಧಾರಗಳು, ಅವರ ಆಲೋಚನಾ ಕ್ರಮ ಮತ್ತು ಅವರ ಜೀವನದ ಹಾದಿ ಎಲ್ಲವೂ ಅವರದೇ ಆಗಿರುತ್ತದೆ. ಇಲ್ಲಿ ನೀವು ಗಮನಿಸಬೇಕಾದ ಅಂಶವೆಂದರೆ, ನೀವು ಅವರ ಮೇಲೆ ಅಧಿಕಾರ ಚಲಾಯಿಸಲು ಪ್ರಯತ್ನಿಸಿದರೆ ಅಥವಾ ಅವರನ್ನು ನಿಮ್ಮ ನಿಯಮಗಳಿಗೆ ಅನುಗುಣವಾಗಿ ಬದಲಾಯಿಸಲು ಹೋದರೆ ಅದು ಅವರಿಗೆ ತೀವ್ರ ಅಸಮಾಧಾನವನ್ನು ಉಂಟುಮಾಡುತ್ತದೆ. ಅವರು ತಮ್ಮ ಭಾವನೆಗಳನ್ನು ಹತ್ತಿಕ್ಕಲು ಪ್ರಯತ್ನಿಸುತ್ತಾರೆ. ಆದರೆ ನೀವು ಸತತವಾಗಿ ಅವರನ್ನು ಒತ್ತಾಯಿಸುತ್ತಾ ಹೋದರೆ ಅಥವಾ ಅವರ ಖಾಸಗಿ ಜಗತ್ತಿಗೆ ಅಡ್ಡಿಪಡಿಸಿದರೆ ಅದು ಅವರ ತಾಳ್ಮೆಯನ್ನು ಪರೀಕ್ಷಿಸುತ್ತದೆ. ಅವರು ಸಿಟ್ಟಾದಾಗ ನೀವು ಅವರ ಸುತ್ತಮುತ್ತ ಇರುವುದು ಅಥವಾ ಅವರನ್ನು ತಕ್ಷಣ ಸಮಾಧಾನಪಡಿಸಲು ಪ್ರಯತ್ನಿಸುವುದು ಅತಿದೊಡ್ಡ ತಪ್ಪು. ಸಿಟ್ಟಿನ ಕ್ಷಣದಲ್ಲಿ ಅವರಿಗೆ ಸ್ವಲ್ಪ ಸಮಯ ಮತ್ತು ಸ್ಥಳವನ್ನು ನೀಡುವುದು ಅಗತ್ಯ. ಅವರು ತಮ್ಮ ಮನಸ್ಸನ್ನು ಶಾಂತಗೊಳಿಸಿಕೊಂಡ ನಂತರ ನೀವು ನಿಮ್ಮ ವಿಷಯವನ್ನು ಪ್ರಸ್ತಾಪಿಸಿದರೆ ಅವರು ಕೇಳಲು ಸಿದ್ಧರಿರುತ್ತಾರೆ. ಇಲ್ಲದಿದ್ದರೆ ಅದು ಒಂದು ದೊಡ್ಡ ಜ್ವಾಲಾಮುಖಿ ಸ್ಫೋಟಕ್ಕೆ ನಾಂದಿಯಾಗಬಹುದು. ಈ ಹಿಂದೆ ನೀವು ಎಂದಾದರೂ ಕುಂಭರಾಶಿಯವರನ್ನು ನಿಯಂತ್ರಿಸಲು ಹೋಗಿ ಸಂಕಷ್ಟಕ್ಕೆ ಸಿಲುಕಿದ್ದೀರಾ? ಹಾಗಿದ್ದರೆ ನಿಮ್ಮ ಅನುಭವವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವಾದ ಮತ್ತು ಬುದ್ಧಿಮತ್ತೆಯ ಸವಾಲು. ಎರಡನೆಯದಾಗಿ, ಕುಂಭರಾಶಿಯವರೊಂದಿಗೆ ಅನಗತ್ಯ ವಾದಗಳನ್ನು ಮಾಡಬೇಡಿ. ಇವರು ಅತ್ಯಂತ ತೀಕ್ಷ್ಣ ಬುದ್ಧಿಮತ್ತೆ ಉಳ್ಳವರು. ವಾದಗಳಲ್ಲಿ ಇವರನ್ನು ಸೋಲಿಸುವುದು ಎಂಥವರಿಗೂ ಅಸಾಧ್ಯವಾದ ಮಾತು. ಸಂಭಾಷಣೆ ನಡೆಸುವ ಕಲೆಯಲ್ಲಿ ಇವರು ಪ್ರವೀಣರು ಮತ್ತು ಯಾವ ಸಂದರ್ಭದಲ್ಲಿ ಯಾವ ಮಾತನ್ನು ಆಡಬೇಕು ಎಂಬ ಸ್ಪಷ್ಟ ಅರಿವು ಇವರಿಗಿರುತ್ತದೆ. ಇವರು ಇತರರ ಅಭಿಪ್ರಾಯಗಳನ್ನು ಗೌರವಿಸುತ್ತಾರೆ. ಆದರೆ ಯಾರಾದರೂ ತಮ್ಮ ಅಭಿಪ್ರಾಯಗಳನ್ನು ಇವರ ಮೇಲೆ ಬಲವಂತವಾಗಿ ಹೇರಲು ಪ್ರಯತ್ನಿಸಿದರೆ ಕುಂಭರಾಶಿಯವರಿಗೆ ಅದು ಅಸಹನೀಯವೆನಿಸುತ್ತದೆ. ತಮ್ಮ ಆತ್ಮಗೌರವವನ್ನು ಉಳಿಸಿಕೊಳ್ಳಲು ಇವರು ಯಾವುದೇ ಹಂತದವರೆಗೂ ಹೋಗಬಲ್ಲರು. ವಿಶೇಷವಾಗಿ ಸಂದರ್ಭಕ್ಕೆ ತಕ್ಕಂತೆ ಬಣ್ಣ ಬದಲಿಸುವ ಕುಂತ್ರಿ ಜನರನ್ನು ಕುಂಭರಾಶಿಯವರು ಕಂಡರೆ ಹತ್ತಿರ ಸೇರಿಸುವುದಿಲ್ಲ. ನಿಮ್ಮ Kumbh Rashi ಸ್ನೇಹಿತರು ವಾದದಲ್ಲಿ ಎಷ್ಟು ಚುರುಕಾಗಿದ್ದಾರೆ ಎಂಬುದು ನಿಮಗೇ ತಿಳಿದಿರುತ್ತದೆ. ಈ ಬಗ್ಗೆ ಅವರಿಗೆ ತಿಳಿಸಲು ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ನಂಬಿಕೆ ಮತ್ತು ದ್ರೋಹದ ಗಂಭೀರತೆ. ಮೂರನೆಯ ಮತ್ತು ಅತ್ಯಂತ ಸೂಕ್ಷ್ಮವಾದ ವಿಷಯವೆಂದರೆ ದ್ರೋಹ. ಕುಂಭರಾಶಿಯವರು ಸ್ಥಿರ ರಾಶಿಯಾದ ಸ್ಥಿರ ರಾಶಿಯವರು. ಇವರು ಅತ್ಯಂತ ನಿಷ್ಠಾವಂತರು. ಇವರು ಯಾವುದೇ ಸಂಬಂಧವನ್ನು ಅತಿ ಗಂಭೀರವಾಗಿ ಪರಿಗಣಿಸುತ್ತಾರೆ. ಒಂದು ವೇಳೆ ನೀವು ಇವರ ನಂಬಿಕೆಗೆ ದ್ರೋಹ ಬಗೆದರೆ ಅದರರ್ಥ ನೀವು ಇವರನ್ನು ಶಾಶ್ವತವಾಗಿ ಕಳೆದುಕೊಂಡಿದ್ದೀರಿ ಎಂದೇ ಭಾವಿಸಿ. ಇವರು ಜೀವನದ ಯಾವುದೇ ಕಠಿಣ ಪರಿಸ್ಥಿತಿಯನ್ನು ಸಹಿಸಬಲ್ಲರು. ಆದರೆ ಬೆನ್ನಿಗೆ ಇರಿಯುವ ಗುಣವನ್ನು ಮಾತ್ರ ಎಂದಿಗೂ ಕ್ಷಮಿಸುವುದಿಲ್ಲ. ಅದು ಸಣ್ಣ ಸುಳ್ಳಿರಲಿ ಅಥವಾ ದೊಡ್ಡ ವಂಚನೆಯಿರಲಿ, ಕುಂಭರಾಶಿಯವರು ಇದನ್ನು ನೇರವಾಗಿ ತಮ್ಮ ಹೃದಯಕ್ಕೆ ತೆಗೆದುಕೊಳ್ಳುತ್ತಾರೆ. ಒಮ್ಮೆ ಇವರ ವಿಶ್ವಾಸ ಕಳೆದುಕೊಂಡರೆ ಅದನ್ನು ಮತ್ತೆ ಗಳಿಸುವುದು ಸೂರ್ಯೋದಯವನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಳ್ಳುವಷ್ಟೇ ಕಷ್ಟಕರವಾದ ಕೆಲಸ.
ಕುಂಭರಾಶಿಯವರೊಂದಿಗೆ ಪ್ರೀತಿಯ ಅಥವಾ ಸ್ನೇಹದ ಸಂಬಂಧದಲ್ಲಿದ್ದರೆ ಸದಾ ಪ್ರಾಮಾಣಿಕರಾಗಿರಿ. ಅವರ ನಂಬಿಕೆಯ ತಳಹಾದಿಯ ಮೇಲೆ ಅವರ ಇಡೀ ಜೀವನ ನಿಂತಿದೆ. ಈ ದ್ರೋಹದ ಹಿಂದೆ ಅಡಗಿರುವ ರಹಸ್ಯವೇನು ಎಂಬುದನ್ನು ನಾವು ತಿಳಿಯೋಣ.
ಮೌನದ ಹಿಂದಿರುವ ಚಂಡಮಾರುತದ ಮುನ್ಸೂಚನೆ. ನಾವು ಈಗಾಗಲೇ ಕುಂಭರಾಶಿಯವರನ್ನು ನಿಯಂತ್ರಿಸಲು ಹೋದರೆ ಏನಾಗುತ್ತದೆ, ಅವರ ಬುದ್ಧಿವಂತಿಕೆಯನ್ನು ಪ್ರಶ್ನಿಸಿದರೆ ಅಥವಾ ಅವರಿಗೆ ದ್ರೋಹ ಮಾಡಿದರೆ ಅವರ ಪ್ರತಿಕ್ರಿಯೆ ಹೇಗಿರುತ್ತದೆ ಎಂಬುದನ್ನು ನೋಡಿದ್ದೇವೆ. ಈಗ ನಾವು ಅವರ ವ್ಯಕ್ತಿತ್ವದ ಇನ್ನೂ ಹೆಚ್ಚಿನ ಗಂಭೀರ ಮತ್ತು ಆಳವಾದ ಪದರಗಳನ್ನು ಕೆದಕುತ್ತಾ ಹೋಗೋಣ. ಅವರ ತಾಳ್ಮೆಯ ಕಟ್ಟೆಯನ್ನು ಪರೀಕ್ಷಿಸಬೇಡಿ. ಕುಂಭರಾಶಿಯವರನ್ನು ಸಾಮಾನ್ಯವಾಗಿ ಶಾಂತ ಸಮುದ್ರಕ್ಕೆ ಹೋಲಿಸಬಹುದು. ಇವರು ಮೂಲತಃ ಸಂಘರ್ಷಗಳನ್ನು ಅಥವಾ ಅನಗತ್ಯ ಗಲಾಟೆಗಳನ್ನು ಇಷ್ಟಪಡದವರು. ಯಾರಾದರೂ ಇವರನ್ನು ಕೆಣಕಿದಾಗ ಅಥವಾ ತೊಂದರೆ ನೀಡಿದಾಗ ಇವರು ತಕ್ಷಣವೇ ಸಿಡಿಯುವುದಿಲ್ಲ, ಬದಲಾಗಿ ಅದನ್ನು ಸಹಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಆದರೆ ಇದನ್ನು ನೀವು ಅವರ ದೌರ್ಬಲ್ಯ ಎಂದು ಭಾವಿಸಿದರೆ ಅದು ನಿಮ್ಮ ಅತಿದೊಡ್ಡ ತಪ್ಪಾದೀತು. ಕುಂಭರಾಶಿಯವರು ನಿಮ್ಮ ಮೇಲೆ ಕೋಪಗೊಂಡಿದ್ದಾರೆ ಎಂದರೆ ಅದರ ಹಿಂದೆ ಬಹಳ ದೊಡ್ಡ ಕಾರಣವಿರುತ್ತದೆ ಎಂಬುದನ್ನು ನೆನಪಿಡಿ. ಅವರು ಸಣ್ಣಪುಟ್ಟ ಸಂಗತಿಗಳಿಗೆ ತಲೆಗೆಡಿಸಿಕೊಳ್ಳುವವರಲ್ಲ. ಅವರು ಸಿಟ್ಟಾದಾಗ ಅದು ಕೇವಲ ಒಂದು ಕ್ಷಣದ ಸಿಟ್ಟಲ್ಲ, ಅದು ವರ್ಷಗಟ್ಟಲೆ ಒಳಗೆ ಒತ್ತಿಟ್ಟಿದ್ದ ಭಾವನೆಗಳ ಸ್ಫೋಟವಾಗಿರುತ್ತದೆ. ಅಂತಹ ಸಮಯದಲ್ಲಿ ಅವರ ಕೋಪ ವಿನಾಶಕಾರಿಯಾಗಿರುತ್ತದೆ. ಇಲ್ಲಿ ಒಂದು ಪ್ರಮುಖ ಎಚ್ಚರಿಕೆಯಿದೆ. ಕುಂಭರಾಶಿಯವರು ಸಡನ್ನಾಗಿ ಮೌನಕ್ಕೆ ಜಾರಿದರೆ ನೀವು ಜಾಗರೂಕರಾಗಬೇಕು. ಅವರ ಮೌನವು ಕೇವಲ ಸುಮ್ಮನಿರುವುದಲ್ಲ, ಅದು ಮುಂಬರುವ ದೊಡ್ಡ ಚಂಡಮಾರುತದ ಮುನ್ಸೂಚನೆ. ಅವರು ತಮ್ಮ ಭಾವನೆಗಳನ್ನು ಮರೆಮಾಚುವಲ್ಲಿ ನಿಸ್ಸೀಮರಾದ್ದರಿಂದ ಅವರ ಒಳಗಿನ ಕೋಪದ ಕಾವು ನಿಮಗೆ ತಕ್ಷಣಕ್ಕೆ ತಿಳಿಯದಿರಬಹುದು. ಅಂತಹ ಸಂದರ್ಭದಲ್ಲಿ ಅವರನ್ನು ಅವರ ಪಾಡಿಗೆ ಬಿಡುವುದು ಉತ್ತಮ. ನೀವು ಎಂದಾದರೂ ಕುಂಭರಾಶಿಯವರ ಇಂತಹ ಮೌನದಿಂದ ಗಾಬರಿಗೊಂಡಿದ್ದೀರಾ? ಆ ಮೌನವು ನಿಮಗೆ ಜೀವನದ ದೊಡ್ಡ ಪಾಠವನ್ನು ಕಲಿಸಿದೆಯೇ? ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವುದು ನಿಮ್ಮ ಸಂಬಂಧವನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಅನ್ಯಾಯದ ವಿರುದ್ಧದ ಮಾನವತಾವಾದಿ ಹೋರಾಟ. ಐದನೆಯದಾಗಿ, ಕುಂಭರಾಶಿಯವರು ಅನ್ಯಾಯವನ್ನು ಕಂಡರೆ ಕೆಂಡಾಮಂಡಲವಾಗುತ್ತಾರೆ. ಇವರದು ಮೂಲತಃ ಮಾನವತಾವಾದಿ ಮನಸ್ಸು. ಲೋಕದ ಒಳಿತನ್ನು ಬಯಸುವ ಇವರು ಸಮಾಜದಲ್ಲಿ ಅಥವಾ ತಮ್ಮ ಸುತ್ತಮುತ್ತ ನಡೆಯುವ ಅನ್ಯಾಯವನ್ನು ಕಂಡು ಸುಮ್ಮನೆ ಕುಳಿತುಕೊಳ್ಳುವವರಲ್ಲ. ಕುಂಭರಾಶಿಯವರ ಮುಂದೆ ಎಂದಿಗೂ ಅನ್ಯಾಯವನ್ನು ಮಾಡಬೇಡಿ ಅಥವಾ ಅನ್ಯಾಯ ಮಾಡುವವರಿಗೆ ಬೆಂಬಲ ನೀಡಬೇಡಿ. ಇವರು ಅನ್ಯಾಯದ ವಿರುದ್ಧ ಹೋರಾಡುವಾಗ ತಮ್ಮ ವೈಯಕ್ತಿಕ ಸುರಕ್ಷತೆಯ ಬಗ್ಗೆಯೂ ಯೋಚಿಸುವುದಿಲ್ಲ. ಇವರು ಯಾವುದೇ ವಿಷಯವನ್ನು ಕೇವಲ ತಮ್ಮ ದೃಷ್ಟಿಕೋನದಿಂದ ನೋಡುವುದಿಲ್ಲ, ಬದಲಾಗಿ ಇಡೀ ಸಮುದಾಯದ ಅಥವಾ ಸಮಾಜದ ಹಿತದೃಷ್ಟಿಯಿಂದ ನೋಡುತ್ತಾರೆ. ಒಂದು ಸಣ್ಣ ಅನ್ಯಾಯವೂ ಇವರ ಮನಸ್ಸಿನಲ್ಲಿ ಬ್ರಹ್ಮಾಂಡದ ಅನ್ಯಾಯಕ್ಕೆ ಸಮಾನವಾಗಿ ಕಾಣಿಸಬಹುದು. ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕು, ಬದಲಾವಣೆ ತರಬೇಕು ಎಂಬ ಹಂಬಲ ಇವರಲ್ಲಿ ಸದಾ ಜಾಗೃತವಾಗಿರುತ್ತದೆ. ನೀವು ಅನ್ಯಾಯದ ಹಾದಿಯಲ್ಲಿ ಸಾಗುತ್ತಿದ್ದರೆ ಕುಂಭರಾಶಿಯವರು ನಿಮ್ಮ ಅತ್ಯಂತ ಆಪ್ತ ಗೆಳೆಯರಾಗಿದ್ದರೂ ಸಹ ನಿಮ್ಮನ್ನು ವಿರೋಧಿಸಲು ಹಿಂಜರಿಯುವುದಿಲ್ಲ.
ಅನ್ಯಾಯದ ವಿರುದ್ಧ ಹೋರಾಡುವ ಇಂತಹ Kumbh Rashi ವೀರರನ್ನು ನೀವು ಕಂಡಿದ್ದರೆ ಈ ಮಾಹಿತಿಯನ್ನು ಅವರಿಗೆ ತಲುಪಿಸಿ. ಅವರಿಗೆ ಸರಿ ಮತ್ತು ತಪ್ಪುಗಳ ನಡುವಿನ ವ್ಯತ್ಯಾಸ ಅತ್ಯಂತ ನಿಖರವಾಗಿ ತಿಳಿದಿರುತ್ತದೆ. ಆದರೆ ಅನ್ಯಾಯಕ್ಕಿಂತಲೂ ದೊಡ್ಡದಾದ ಮತ್ತೊಂದು ವಿಷಯವಿದೆ, ಅದು ಇವರನ್ನು ಇನ್ನಿಲ್ಲದಂತೆ ಕೆರಳಿಸುತ್ತದೆ. ಅದು ಯಾವುದು ಗೊತ್ತೇ? ನಿರ್ಣಾಯಕ ಧೋರಣೆಯನ್ನು ತಾಳಬೇಡಿ. ಕುಂಭರಾಶಿಯವರನ್ನು ಕೆರಳಿಸುವ ಆರನೇ ಮತ್ತು ಅಂತಿಮ ಅಂಶವೆಂದರೆ ನಿರ್ಣಾಯಕವಾಗಿರುವುದು. ಕುಂಭರಾಶಿಯವರು ವಾಯುತತ್ವದ ರಾಶಿಯಾದ್ದರಿಂದ ಇವರು ಹರಿಯುವ ಗಾಳಿಯಂತೆ ಮುಕ್ತವಾಗಿರಲು ಬಯಸುತ್ತಾರೆ. ಇವರು ಯಾವುದೇ ರೀತಿಯ ಕಟ್ಟುನಿಟ್ಟಾದ ಅಥವಾ ಸಂಕುಚಿತ ಮನೋಭಾವದ ವಿಮರ್ಶಾತ್ಮಕ ದೃಷ್ಟಿಕೋನಗಳನ್ನು ಇಷ್ಟಪಡುವುದಿಲ್ಲ. ಸಮಾಜದಲ್ಲಿರುವ ವ್ಯತ್ಯಾಸಗಳನ್ನು ಒಪ್ಪಿಕೊಳ್ಳುವ ಗುಣ ಇವರಲ್ಲಿದೆ. ಯಾರು ಇತರರನ್ನು ತೀರ್ಪು ನೀಡದೆ ಗೌರವಿಸುತ್ತಾರೋ ಅಂಥವರನ್ನು ಕುಂಭರಾಶಿಯವರು ಹೆಚ್ಚು ಇಷ್ಟಪಡುತ್ತಾರೆ. ವಿಶೇಷವಾಗಿ ಔಟ್ ಆಫ್ the box ಅಥವಾ ವಿಭಿನ್ನವಾಗಿ ಆಲೋಚಿಸುವವರನ್ನು ಟೀಕಿಸುವ ಜನರಿಂದ ಇವರು ಮಾರುದ್ದ ದೂರವಿರುತ್ತಾರೆ. ಕುಂಭರಾಶಿಯವರಿಗೆ ಪ್ರಗತಿ ಎಂದರೆ ಕೇವಲ ಹಣ ಗಳಿಸುವುದು ಅಥವಾ ತಂತ್ರಜ್ಞಾನದ ಬೆಳವಣಿಗೆಯಲ್ಲ, ಅದು ಮಾನಸಿಕ ಮತ್ತು ಸಾಮಾಜಿಕ ಪ್ರಗತಿಯು. ಹೊಸ ಆಲೋಚನೆಗಳಿಗೆ ತಡೆ ಒಡ್ಡುವವರು ಅಥವಾ ಸಕಾರಾತ್ಮಕ ಬದಲಾವಣೆಯನ್ನು ವಿರೋಧಿಸುವವರನ್ನು ಕುಂಭರಾಶಿಯವರು ಸಂಪೂರ್ಣವಾಗಿ ವಿರೋಧಿಸುತ್ತಾರೆ. ನೀವು ಅವರ ಹಾದಿಗೆ ಅಡ್ಡೆ ಬಂದರೆ ಅವರು ಮತ್ತೆಲ್ಲವನ್ನೂ ಸರಿಯಾದ ದಾರಿಗೆ ತರಲು ಏನು ಬೇಕಾದರೂ ಮಾಡಲು ಸಿದ್ಧರಿರುತ್ತಾರೆ. ಜಗತ್ತು ಬದಲಾಗಬೇಕು ಎಂದು ಕನಸು ಕಾಣುವ ಕುಂಭರಾಶಿಯವರ ಈ ಮಹೋನ್ನತ ಗುಣವನ್ನು ನಾವು ಅರ್ಥ ಮಾಡಿಕೊಳ್ಳಲೇಬೇಕು. ಕುಂಭರಾಶಿಯವರ ಸಿಟ್ಟಿನ ಹಿಂದಿನ ಮಹಾನ್ ರಹಸ್ಯ. ವೀಕ್ಷಕರೇ, ಇಲ್ಲಿಯವರೆಗೆ ನಾವು ಕುಂಭರಾಶಿಯವರ 6 ವಿಭಿನ್ನ ಸ್ವಭಾವಗಳನ್ನು ನೋಡಿದ್ದೇವೆ. ನೆನಪಿಡಿ, ಕುಂಭರಾಶಿಯವರ ಕೋಪದ ಮುಖವನ್ನು ನೋಡುವುದು ಬಹಳ ಅಪರೂಪ. ಅವರು ಸೌಮ್ಯ ಸ್ವಭಾವದವರು ಮತ್ತು ತಮ್ಮ ಭಾವನೆಗಳ ಮೇಲೆ ಅದ್ಭುತ ನಿಯಂತ್ರಣ ಹೊಂದಿದ್ದವರು. ಆದರೆ ಇಷ್ಟೆಲ್ಲ ಹೇಳಿದ ಮೇಲೆ ನಾನು ವಿಡಿಯೋದ ಆರಂಭದಲ್ಲಿ ನಿಮಗೊಂದು ರಹಸ್ಯ ಹೇಳುವುದಾಗಿ ಭರವಸೆ ನೀಡಿದ್ದನಲ್ವಾ? ಆ ರಹಸ್ಯ ಈಗ ನಿಮ್ಮ ಮುಂದೆ. ಕುಂಭರಾಶಿಯವರ ಸಿಟ್ಟು ಕೇವಲ ಒಂದು ವೈಯಕ್ತಿಕ ಭಾವನೆಯಲ್ಲ, ಅದು ಒಬ್ಬ ವ್ಯಕ್ತಿಯ ಮೇಲೆ ಮಾಡುವ ಕೋಪವಲ್ಲ. ಬದಲಾಗಿ ಅದೊಂದು ತತ್ವದ ರಕ್ಷಣೆ ಮತ್ತು ಒಂದು ಆದರ್ಶದ ಹೋರಾಟ. ಹೌದು ಸ್ನೇಹಿತರೆ, ಅವರ ಕೋಪ ಅವರ ಆಳದ ಮೌಲ್ಯಗಳಾದ ನ್ಯಾಯ, ಸಮಾನತೆ ಮತ್ತು ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದಾಗ ಮಾತ್ರ ಹೊರಹೊಮ್ಮುತ್ತದೆ. ಅವರ ಕೋಪ ಅವರ ಬಗ್ಗೆ ಆಗಿರುವುದಿಲ್ಲ, ಅದು ವಿಶಾಲವಾದ ಸಮಾಜದ ಬಗ್ಗೆ ಇರುತ್ತದೆ. ಉತ್ತಮ ಜಗತ್ತಿನ ಅವರ ದೃಷ್ಟಿಕೋನಕ್ಕೆ ಯಾರಾದರೂ ಅಡ್ಡಿಪಡಿಸಿದಾಗ ಅಥವಾ ಅಸಮಾನತೆ ತಾಂಡವವಾಡಿದಾಗ ಅವರು ತಮ್ಮ ಒಳಗಿನ ಸುಂಟಗಾಳಿಯನ್ನು ಹೊರಹಾಕುತ್ತಾರೆ. ಏಕೆಂದರೆ ಅವರ ನಂಬಿಕೆಗಳೇ ಅವರಿಗೆ ಜೀವನ. ಅವರು ಸಮಾಜವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಎಂಬ ಆಸೆಯಿಂದ ಎಲ್ಲವನ್ನೂ ಸಹಿಸಿಕೊಳ್ಳುತ್ತಾರೆ. ಆದರೆ ಆ ನಂಬಿಕೆಗೆ ಹೊಡೆತ ಬಿದ್ದಾಗ ಅವರು ಉಗ್ರರೂಪ ತಾಳುತ್ತಾರೆ. ಅವರ ಸಿಟ್ಟು ವೈಯಕ್ತಿಕ ಹಿತಾಸಕ್ತಿಗಾಗಿಯಲ್ಲ, ಅದು ಉನ್ನತ ತತ್ವದ ರಕ್ಷಣೆಗಾಗಿ. ಕುಂಭರಾಶಿಯವರು ನಿಜಕ್ಕೂ ಈ ಜಗತ್ತಿನಲ್ಲಿ ಅತಿ ಅಪರೂಪದ ಆತ್ಮಗಳು. ಇವರ ಈ ವಿಶಿಷ್ಟ ಸ್ವಭಾವದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಜೀವನದಲ್ಲಿ ಅಂಥ ವ್ಯಕ್ತಿಗಳಿದ್ದಾರಾ? ದಯವಿಟ್ಟು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ Kumbh Rashi ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಮಾಹಿತಿಗಳಿಗಾಗಿ ನಮ್ಮ tips with AI Guruji ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ.